ಕವಯಿತ್ರಿ ಶ್ರೀಮತಿ ಮಮತಾ ಕೆ.ಎಸ್. ಇವರು ರಚಿಸಿರುವ ಒಂದು ಗೀತೆ, ಶೀರ್ಷಿಕೆ ಮುಗಿಲ ಸಿರಿ, ಗಾಯನ ಬಾಲಕೃಷ್ಣಾಚಾರ್ಯ ಪುತ್ತಿಗೆ. ಅಂಗಳದಿ ಕೂಡಿದರು ಕಂಗಳನು ಸೆಳೆಯುತಿಹ ತಿಂಗಳನ ತವರ ಸಿರಿ ನೋಡಲೆಂದು. ಅಂಗಳದಿ ಕೂಡಿದರು ಕಂಗಳನು ಸೆಳೆಯುತಿಹ ತಿಂಗಳನ ತವರ ಸಿರಿ ನೋಡಲೆಂದು. ತಿಂಗಳನ ತವರ ಸಿರಿ ನೋಡಲೆಂದು, ನೋಡಲೆಂದು. ತಂಗಾಳಿ ತಂಪಿನಲಿ ಕಂಗೊಳಿಸಿ ನಲಿವ ಮನ ಸಿಂಗಾರಗೊಂಡಿಹುದು ಹಾಡಲೆಂದು. ತಂಗಾಳಿ ತಂಪಿನಲಿ ಕಂಗೊಳಿಸಿ ನಲಿವ ಮನ ಸಿಂಗಾರಗೊಂಡಿಹುದು ಹಾಡಲೆಂದು. ಸಿಂಗಾರಗೊಂಡಿಹುದು ಹಾಡಲೆಂದು, ಹಾಡಲೆಂದು. ಮುಗಿಲ ಪರದೆಯ ಮೇಲೆ ನಗುವ ತಾರಾ ಬಳಗ ಹಗಲ ಸೂರ್ಯನ ನೇಹ ಬಯಸಲಿಲ್ಲ. ಮುಗಿಲ ಪರದೆಯ ಮೇಲೆ ನಗುವ ತಾರಾ ಬಳಗ ಹಗಲ ಸೂರ್ಯನ ನೇಹ ಬಯಸಲಿಲ್ಲ. ಸಿಗದೆ ಹೋದರು ಕರಕೆ ಗಗನ ಸಖಿಯರ ತೆರದಿ ತೆಗೆದ ಹೃದಯದಿ ನಗುತ ಖುಷಿಯ ಚೆಲ್ಲಿ. ಸಿಗದೆ ಹೋದರು ಕರಕೆ ಗಗನ ಸಖಿಯರ ತೆರದಿ ತೆಗೆದ ಹೃದಯದಿ ನಗುತ ಖುಷಿಯ ಚೆಲ್ಲಿ, ಖುಷಿಯ ಚೆಲ್ಲಿ, ಖುಷಿಯ ಚೆಲ್ಲಿ, ಖುಷಿಯ ಚೆಲ್ಲಿ. ತಿಳಿ ನೀಲಿ ಮೋಡದಲ್ಲಿ ಬಿಳಿ ಸಾಲು ದೀಪಗಳು ಸುಳಿದಾಡುತ್ತಿರು ಮೇಘ ಕಳೆಯ ತುಂಬಿ. ತಿಳಿ ನೀಲಿ ಮೋಡದಲ್ಲಿ ಬಿಳಿ ಸಾಲು ದೀಪಗಳು ಸುಳಿದಾಡುತ್ತಿರು ಮೇಘ ಕಳೆಯ ತುಂಬಿ. ಎಳೆಯಾಗಿ ಮೂಡುತಿಹ ಬೆಳದಿಂಗಳಿನ ಚೆಲುವ ಕೊಳದಲ್ಲಿ ತೇಲುತ್ತಿದೆ ಭ್ರಮೆಯ ಬಿಂಬ. ಕೊಳದಲ್ಲಿ ತೇಲುತ್ತಿದೆ ಭ್ರಮೆಯ ಬಿಂಬ, ಭ್ರಮೆಯ ಬಿಂಬ, ಭ್ರಮೆಯ ಬಿಂಬ. ನಕ್ಕು ನಲಿಯುತ ಕುಣಿವ ಮಕ್ಕಳೆಲ್ಲರೂ ಕೂಡಿ ಲೆಕ್ಕ ಬಿಡುವೆತ್ನದಲ್ಲಿ ಸೋಲುತಿಗರು. ನಕ್ಕು ನಲಿಯುತ ಕುಣಿವ ಮಕ್ಕಳೆಲ್ಲರೂ ಕೂಡಿ ಲೆಕ್ಕ ಬಿಡುವೆತ್ನದಲ್ಲಿ ಸೋಲುತಿಗರು. ಸಿಕ್ಕಷ್ಟು ತೋಷವನ್ನು ಬಿಕ್ಕದೆಲೆ ಸ್ವೀಕರಿಸಿ ಹಕ್ಕಿಯೊಲು ತೆರದಲ್ಲಿ ಕುಣಿಯುತ್ತಿಹರು. ಹಕ್ಕಿಯೊಲು ತೆರದಲ್ಲಿ ಕುಣಿಯುತ್ತಿಗರು, ಕುಣಿಯುತ್ತಿಗರು. ಅಂಗಳದಿ ಕೂಡಿದರು ಕಂಗಳನು ಸೆಳೆಯುತಿಹ ತಿಂಗಳನ ತವರ ಸಿರಿ ನೋಡಲೆಂದು. ತಂಗಾಳಿ ತಂಪಿನಲಿ ಕಂಗೊಳಿಸಿ ನಲಿವ ಮನ ಸಿಂಗಾರಗೊಂಡಿಹುದು ಹಾಡಲೆಂದು. ಸಿಂಗಾರಗೊಂಡಿಹುದು ಹಾಡಲೆಂದು.